ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Israel Iran ಯುದ್ಧದ ನಡುವೆ America ದೇಶ ಇದೀಗ ಅಧಿಕೃತವಾಗಿ ಎಂಟ್ರಿಯನ್ನು ಕೊಟ್ಟಿದೆ. ಸೂಪರ್ ಪವರ್ ನೇಷನ್ ಖ್ಯಾತಿಯ America ದೇಶ ಇದೀಗ Israel ನ ಪರವಾಗಿ ಅಧಿಕೃತವಾಗಿ ಯುದ್ಧ ಭೂಮಿಗೆ ಇಳಿದಿದ್ದು, ಇರಾನಿನ ನ್ಯೂಕ್ಲಿಯರ್ ಅಣುವಸ್ತ್ರ ಕೇಂದ್ರಗಳನ್ನೇ ಗುರಿಯಾಗಿಸಿಕೊಂಡು ದಾಳಿಯನ್ನು ಮಾಡಿದೆ. ಇನ್ನು Iran ದೇಶ ನ್ಯೂಕ್ಲಿಯರ್ ಬಾಂಬ್ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸ್ತಾ ಇದೆ ಅಂತ ಹೇಳಿ Iran ಆರೋಪಿಸಿದೆ. ಹೀಗಾಗಿ ಇದು ದಾಳಿಯನ್ನು ಮಾಡ್ತು. ಇನ್ನು ಈ ವಿಚಾರದಲ್ಲಿ ಡಬಲ್ ಗೇಮ್ ಆಡಿದ್ದಂತಹ America, Iran ಯಾವುದೇ ಕಾರಣಕ್ಕೂ ಕೂಡ ನ್ಯೂಕ್ಲಿಯರ್ ಬಾಂಬ್ಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ಸಾಧ್ಯವಿಲ್ಲ ಅಂತಲೇ ಹೇಳಿತ್ತು. ಆದರೆ ಯಾವಾಗ Israel ದಾಳಿ ಮಾಡಿ ಫೋಟೋಗಳನ್ನು ರಿಲೀಸ್ ಮಾಡಲು ಪ್ರಾರಂಭಿಸಿತೋ ಆಗಲೇ America ಅಲರ್ಟ್ ಆಯಿತು. ಇನ್ನು ರಾಜಿ ಸಂಧಾನಕ್ಕೆ ಹೋಗ್ತಾ ಇಲ್ಲ, ಇದು ಅದಕ್ಕಿಂತ ದೊಡ್ಡದು. ಹೌದು, America ಅಧ್ಯಕ್ಷ Donald Trump ಅವರು ಇತ್ತೀಚೆಗೆ G7 ಶೃಂಗಸಭೆಯಿಂದ ಅರ್ಧಕ್ಕೆ ಹೊರ ನಡೆದಿದ್ರು. Donald Trump ಅವರು ಈ ಸಭೆಯಿಂದ ಅರ್ಧಕ್ಕೆ ನಿರ್ಗಮಿಸಿದ ಕಾರಣ ವಿವಿಧ ದೇಶಗಳ ನಡುವೆ ಪ್ರಮುಖ ನಿರ್ಧಾರಗಳು ಹಾಗೂ ಒಪ್ಪಂದಗಳು ಸಾಧ್ಯವಾಗಿರಲಿಲ್ಲ. ಫ್ರಾನ್ಸ್ ಸಹ ಅಮೆರಿಕದ ಅಧ್ಯಕ್ಷ Donald Trump ಅವರು Iran ಮತ್ತು Israel ನ ನಡುವೆ ಕದನ ವಿರಾಮ ಘೋಷಣೆ ಮಾಡೋದಕ್ಕೆ ಬೇಗ ಹೋಗಿದ್ದಾರೆ ಅಂತ ಹೇಳಿದ್ರು. ಇನ್ನು ಫ್ರಾನ್ಸ್ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸಿದಂತಹ Donald Trump ಅವರು ಪ್ರಚಾರದ ಹುಚ್ಚಿಗೆ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ನಾನು ವಾಷಿಂಗ್ಟನ್ಗೆ ವಾಪಸ್ ಹೋಗ್ತಾ ಇರೋದು ಅದಕ್ಕಿಂತ ದೊಡ್ಡದು, ಏನೋ ಒಂದು ದೊಡ್ಡ ಕೆಲಸ ಮಾಡಲಿಕ್ಕಿದೆ, ಅದಕ್ಕಾಗಿ ಹೋಗ್ತಾ ಇದ್ದೀನಿ ಅಂತ ಹೇಳಿದರು. ಅದೇನು ಅನ್ನೋದು ಈಗ ಬಹಿರಂಗ ಆಗಿದೆ. America ಅಧ್ಯಕ್ಷ Donald Trump ಅವರು ಬೇಗ ಹೋಗಿದ್ದು Iran ಮೇಲೆ ದಾಳಿ ಮಾಡೋದಕ್ಕೆ ಅಂತ ಈಗ ಖಚಿತವಾಗಿದೆ. ಇನ್ನು Israel ಪರವಾಗಿ ರಣಾಂಗಣಕ್ಕೆ ಇಳಿದಿರುವಂತಹ America ದೇಶ ಇರಾನನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದೆ. ಆದರೂ ಕೂಡ ಅದರ ಮುಖ್ಯ ಉದ್ದೇಶ ಇರಾನ್ನ ನ್ಯೂಕ್ಲಿಯರ್ ಕೇಂದ್ರಗಳೇ ಆಗಿವೆ. ಇರಾನ್ನ 3 ನ್ಯೂಕ್ಲಿಯರ್ ಕೇಂದ್ರಗಳನ್ನು ಗುರಿಯಾಗಿಸಿಕೊಂಡು ಈ ದಾಳಿಯನ್ನ ಮಾಡಲಾಗಿದೆ. Iran ನ್ಯೂಕ್ಲಿಯರ್ ಬಾಂಬ್ಗಳನ್ನು ಹೊಂದಿದ್ರೆ ಅಪಾಯವಿದೆ ಅಂತ ಹೇಳಿ Israel ಹೇಳಿತ್ತು. ಇನ್ನು ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂತ ಅಂದ್ರೆ, ಈಗಾಗಲೇ Israel ಬಳಿ ಅಪಾರ ಪ್ರಮಾಣದ ನ್ಯೂಕ್ಲಿಯರ್ ಇದೆ. ಇನ್ನು ಇರಾನ್ನ ನ್ಯೂಕ್ಲಿಯರ್ ಕೇಂದ್ರಗಳಾದ ಇಸ್ಫಹಾನ್, ಫೋರ್ಡ್ ಹಾಗೂ ನಾಟಾಂಜ್ ಪರಮಾಣು ಕೇಂದ್ರಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡಲಾಗಿದೆ. ಇನ್ನು ಬಂಕರ್ಗಳನ್ನೇ ಟಾರ್ಗೆಟ್ ಮಾಡಿ America ದಾಳಿ ಮಾಡಿದೆ. ಸ್ನೇಹಿತರೆ, ನಾವು ನಿನ್ನೆ ಹೇಳಿದ್ವಿ, ಒಂದು ನಿನ್ನೆಯ ಡಿಫೆನ್ಸ್ನಲ್ಲಿ ನಾವು ಹೇಳಿದ್ವಿ ಏನು ಅಂತ ಅಂದರೆ, America ಬಂಕರ್ ಬ್ಲಾಸ್ಟರ್ಗಳನ್ನು ಬಳಸಿ ದಾಳಿಯನ್ನು ಮಾಡುತ್ತೆ. ಯಾಕಂತ ಹೇಳಿದ್ರೆ ಖಮೇನಿಯನ್ನು ಕೊಲ್ಲುವಂತಹ ಒಂದು ಆಲೋಚನೆ ಕೂಡ ಅಮೆರಿಕಕ್ಕೆ ಇರುವ ಕಾರಣ ಆತನನ್ನು ಯಾವುದೋ ಒಂದು ಸುರಕ್ಷಿತವಾದ ಬಂಕರ್ಗೆ ಸ್ಥಳಾಂತರ ಮಾಡಲಾಗಿದೆ. ಆ ಬಂಕರ್ ಯಾವುದು ಅನ್ನುವಂಥದ್ದು America ಗೊತ್ತಿಲ್ಲ. ಹಾಗಾಗಿ ಬಂಕರ್ ಬ್ಲಾಸ್ಟರ್ಗಳನ್ನು ಬಳಸಿ ಖಮೇನಿಯನ್ನು ಸಾಯಿಸುವಂತಹ ಒಂದು ಆಲೋಚನೆಯನ್ನು ಕೂಡ America ಹೊಂದಿದೆ ಅಂತ. ಹಾಗಾಗಿ ಇದೀಗ ಬಂಕರ್ಗಳನ್ನೇ ಟಾರ್ಗೆಟ್ ಮಾಡಿ America ದಾಳಿಯನ್ನ ಮಾಡಿದೆ.
ಇನ್ನು Israel ಹಾಗೆ Iran ಯುದ್ಧ, ಭೀಕರವಾದ ಯುದ್ಧ ನಡೀತಾ ಇತ್ತು. ಇದಕ್ಕಿದೀಗ Donald Trump ಅಂದ್ರೆ America ಕೂಡ ಅಧಿಕೃತವಾಗಿ ಎಂಟ್ರಿ ಕೊಟ್ಟಂತಾಗಿದೆ. ಇದೀಗ Donald Trump ಅವರು ಒಂದು ಸ್ಫೋಟಕ ಟ್ವೀಟ್ಗಳನ್ನು ಕೂಡ ಮಾಡಿರುವಂತದ್ದು ಒಂದು ರೀತಿಯಲ್ಲಿ ಮತ್ತಷ್ಟು ಭಯವನ್ನ ಹುಟ್ಟಿಸಿದೆ. ಹೌದು, Iran ಮೇಲೆ America ದೇಶ ಭೀಕರ ದಾಳಿಯನ್ನ ಮಾಡಿದೆ. ಈ ದಾಳಿಯ ಬಗ್ಗೆ ಅಮೆರಿಕದ ಅಧ್ಯಕ್ಷ Donald Trump ಅವರು ಖಚಿತಪಡಿಸಿದ್ದಾರೆ. ಅಲ್ಲದೆ Iran ದೇಶವೇನಾದರೂ ಅಮೆರಿಕದ ಮೇಲೆ ಮರು ದಾಳಿ ಮಾಡೋದಕ್ಕೆ ಮುಂದಾಯಿತು ಅಂತ ಆದ್ರೆ Iran ಸರ್ವನಾಶ ಆಗುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ Iran Israel ನ ನಡುವೆ ಭಾರೀ ಭೀಕರ ದಾಳಿ ನಡೆದಿತ್ತು. ಈ ಭೀಕರ ದಾಳಿಯಲ್ಲಿ America ಎಂಟ್ರಿ ಕೊಟ್ಟಿರೋದು ಒಂದು ರೀತಿಯಲ್ಲಿ ಭಾರಿ ಆತಂಕಕ್ಕೆ ಕಾರಣವಾಗಿದೆ. ಇದ್ರ ನಡುವೆ ಅಮೆರಿಕದ ಅಧ್ಯಕ್ಷ Donald Trump ಅವರ ಮಾತುಗಳು ಮುಸ್ಲಿಂ ರಾಷ್ಟ್ರಗಳಲ್ಲಿ ನಡುಕವನ್ನು ಉಂಟು ಮಾಡಿದೆ. ಆದರೆ Iran ತೀವ್ರ ದಾಳಿಯ ನಡುವೆ ತಿರುಗೇಟು ಕೊಡೋದಾಗಿ ಹೇಳಿದೆ. ಇನ್ನು Israel ವರ್ಸಸ್ Iran ನಡುವೆ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತಾಗಿದೆ, ತುಂಬ ಭೀಕರವಾದ ದಾಳಿ ನಡೆದಿತ್ತು. ಇದೀಗ Israel ನ ಪರವಾಗಿ ದೈತ್ಯ ಸೇನೆ ಹಾಗೂ ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ಹಾಗೂ ಸೂಪರ್ ನೇಷನ್ ಖ್ಯಾತಿಯ America ಎಂಟ್ರಿಯನ್ನು ಕೊಟ್ಟಾಗಿದೆ. Iran ನ ಮೇಲೆ ಮಾಡಲಾಗಿರುವ ದಾಳಿಯ ಬಗ್ಗೆ ಅಮೆರಿಕದ ಅಧ್ಯಕ್ಷ Donald Trump ಅವರು ಖಚಿತಪಡಿಸಿದ್ದು ಮತ್ತೊಂದು ಭೀಕರ ವಾರ್ನಿಂಗ್ ಸಹ ಕೊಟ್ಟಿದ್ದಾರೆ. ಏನಂತಂದ್ರೆ Donald Trump ಅವರ ಟ್ವೀಟ್ ಇದೀಗ ವೈರಲ್ ಆಗ್ತಾ ಇದೆ. ನಾವು ಮಾಡಿರುವಂತಹ ಈ ದಾಳಿಯನ್ನ ವಿಶ್ವದ ಯಾವುದೇ ದೇಶ ಕೂಡ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ Donald Trump ಅವರು ಹೇಳಿದ್ದಾರೆ. ಏನೋ ಅಮೆರಿಕದ ಅಧ್ಯಕ್ಷ Donald Trump ಅವರು Iran ನ ಮೇಲೆ ಕ್ಷಿಪಣಿ ದಾಳಿಯನ್ನ ಮಳೆಯನ್ನ ಸುರಿಸಿದ ಮೇಲೆ ಈ ಸರಣಿ ಟ್ವೀಟ್ಗಳನ್ನ ಮಾಡಿರುವಂಥದ್ದು. ಸ್ನೇಹಿತರೆ, ಇನ್ನೊಂದು ಭಯ ಇದೀಗ ಕಾಡ್ತಾ ಇರುವಂಥದ್ದು ಏನು ಅಂತ ಅಂದ್ರೆ, Iran ನ್ನ ಮುಟ್ಟಿದ್ರೆ Israel ವಿರುದ್ಧ ರಷ್ಯಾ ಎಂಟ್ರಿಯನ್ನ ಕೊಡುತ್ತಾ, ಅಂದ್ರೆ Iran ನ್ನ America ಮುಟ್ಟಿದ್ರೆ Israel ವಿರುದ್ಧ ದಾಳಿಯನ್ನ ಮಾಡಲಿಕ್ಕೆ ರಷ್ಯಾ ಯುದ್ಧ ಭೂಮಿಗೆ ಎಂಟ್ರಿ ಆಗುತ್ತಾ ಅನ್ನುವಂಥದ್ದು. ಯಾಕೆ ಅನುಮಾನ ಅಂತ ಅಂದ್ರೆ, Iran ಒಂದು ಡಮ್ಮಿ ದೇಶ, Iran ಬೇಗ Israel ವಿರುದ್ಧ ಸೋತ್ ಹೋಗುತ್ತೆ. ಹಿಂಗೆ ಇಡೀ ಜಗತ್ತಿನಾದ್ಯಂತ Iran ಹಾಗೆ Israel ಯುದ್ಧದ ಬಗ್ಗೆ ಭಾರಿ ದೊಡ್ಡ ಚರ್ಚೆ ನಡೀತಾ ಇತ್ತು. ಮತ್ತೊಂದು ಕಡೆ ಏನಂತ ಹೇಳಿದ್ರೆ ಒಂದು ಸಂಚಲನ ಸೃಷ್ಟಿಸುವಂತಹ ಸುದ್ದಿ ಕೂಡ ಹಬ್ಬಿದೆ. ಅದು ಏನು ಅಂತ ಅಂದ್ರೆ, Iran ಹಾಗೆ Israel ಯುದ್ಧದ ನಡುವೆಯೇ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಸೇನೆ ಹೊಂದಿರುವಂತಹ ರಷ್ಯಾ ಕೂಡ ಇಲ್ಲಿಗೆ ಎಂಟ್ರಿ ಆಗುತ್ತಾ ಅನ್ನುವಂಥದ್ದು. ಯಾಕೆ ಡೌಟ್ ಅಂತ ಅಂದ್ರೆ, Israel ಹಾಗೆ Iran ಯುದ್ಧವನ್ನು ನಿಲ್ಲಿಸಲಿಕ್ಕೆ ಎಲ್ಲಾ ರೀತಿಯ ಪ್ರಯತ್ನವನ್ನ ಮಾಡ್ತಾ ಇದ್ರು, ಅದು ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಇನ್ನು ವಿಶ್ವಸಂಸ್ಥೆ ಕೂಡ ಈ ವಿಚಾರದಲ್ಲಿ ಮಧ್ಯಪ್ರವೇಶವನ್ನ ಮಾಡಿ ಸಮಾಧಾನ ಹೇಳುವಂತಹ ಪ್ರಯತ್ನ ಮಾಡ್ತು. ಆದ್ರೆ ಇವರ ಮಾತನ್ನ ಎರಡು ದೇಶಗಳು ಕೇಳಲಿಲ್ಲ. ಇನ್ನು ಹೀಗಿರುವಾಗ Israel ದೇಶದ ವಿರುದ್ಧ Iran ಮಿತ್ರ ರಾಷ್ಟ್ರಗಳು ಈಗ ಗರಂ ಆಗಿವೆ. ಮತ್ತೊಂದು ಕಡೆ Israel ದೇಶಕ್ಕೆ ಬೆಂಬಲ ನೀಡ್ತಾ ಇರುವಂತಹ America, ಅಂದ್ರೆ Israel ಗೆ ಸಂಪೂರ್ಣ ಬೆಂಬಲವನ್ನ ಕೊಡ್ತು. ಇದೀಗ America Iran ಮೇಲೆ ದಾಳಿ ಮಾಡಿ ಪರಮಾಣು ಪ್ರದೇಶಗಳ ಮೇಲೆ ಅದು ಮಿಸೈಲ್ಗಳ ಸುರಿಮಳೆಯನ್ನ ಸುರಿಸಿದೆ. ಇಂತಹ ಸಮಯದಲ್ಲೇ ಇರಾನನ್ನ ಮುಟ್ಟಿದ್ರೆ Israel ವಿರುದ್ಧ ರಷ್ಯಾನೇ ಎಂಟ್ರಿ ಕೊಡುವ ಸಾಧ್ಯತೆಗಳು ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನೊಂದು ವಿಷಯ ಅಂದ್ರೆ, ರಷ್ಯಾ ಹಾಗೆ America ಒಂದು ರೀತಿಯಲ್ಲಿ ಹಾವು ಮುಂಗುಸಿ ರೀತಿ, ಒಂದು ರೀತಿಯಲ್ಲಿ ಇಬ್ಬರು ಎರಡು ದೇಶಗಳಿಗೆ ಕೂಡ ಒಂದು ದೇಶವನ್ನು ಕಂಡ್ರೆ ಮತ್ತೊಂದು ದೇಶಕ್ಕೆ ಆಗಲ್ಲ. ಹೀಗಾಗಿ ಅಮೆರಿಕದ ಶತ್ರು ದೇಶಗಳ ಜೊತೆಗೆ ರಷ್ಯಾ ಸಂಬಂಧವನ್ನು ಬೆಳೆಸ್ತಾ ಇದ್ದು, ಅಮೆರಿಕದ ಶತ್ರು ದೇಶಗಳಿಗೆ ಬೆಂಬಲವನ್ನು ನೀಡ್ತಾ ಇದೆ ರಷ್ಯಾ. ಇಂತಹ ಸಮಯದಲ್ಲೇ ರಷ್ಯಾ ದೇಶದ ಗೆಳೆಯ Iran ವಿರುದ್ಧ Israel ಯುದ್ಧವನ್ನು ಸಾರಿದ್ದು, ಇದೇ ಸಮಯದಲ್ಲಿ ಮತ್ತೊಂದು ದೊಡ್ಡ ಅನುಮಾನ ಆಗಲೇ ಹೇಳ್ದಂತೆ ಏನಂದ್ರೆ, America ಶತ್ರು ರಷ್ಯಾ ಕೂಡ Iran ಪರವಾಗಿ ಯುದ್ಧದ ಅಖಾಡಕ್ಕೆ ಪ್ರವೇಶ ಮಾಡುವ ಸಾಧ್ಯತೆಗಳು ಇದೀಗ ದಟ್ಟವಾಗಿ ಕಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ರಷ್ಯಾ ಡೈರೆಕ್ಟ್ ಆಗಿ ಯುದ್ಧ ಭೂಮಿಗೆ ಎಂಟ್ರಿ ಕೊಡುತ್ತಾ ಅಥವಾ ಇರಾನ್ಗೆ ಸಹಾಯವನ್ನ ಮಾಡಿ ಅಮೆರಿಕದ ಮೇಲೆ ದಾಳಿಯನ್ನ ಮಾಡಿಸುತ್ತಾ ಅನ್ನುವಂಥದ್ದು. ನಮ್ಮ ಮೇಲೆ Israel ನಡೆಸ್ತಾ ಇರುವಂತಹ ದಾಳಿಯನ್ನ ಭಾರತ ಖಂಡಿಸಬೇಕು, ಭಾರತ ಇರಾನ್ಗೆ ಸಹಾಯವನ್ನ ಮಾಡಬೇಕು ಹೀಗಂತ Iran ಬೊಬ್ಬೆ ಹಾಕಿದೆ. ಹೌದು, ಭಾರತ ಸೇರಿದಂತೆ ಇತರ ಸಮಾನ ಮನಸ್ಕ ರಾಷ್ಟ್ರಗಳು ತನ್ನ ವಿರುದ್ಧ Israel ಏನು ಮಿಲಿಟರಿ ಆಕ್ರಮಣವನ್ನು ಮಾಡ್ತಾ ಇದೆಯಲ್ವಾ, ಇದನ್ನು ನೀವೆಲ್ಲರೂ ಖಂಡಿಸಬೇಕು ಹೀಗಂತ Iran ತುಂಬ ಎದುರು ನೋಡ್ತಾ ಇದೆ, ನಿರೀಕ್ಷಿಸ್ತಾ ಇದೆ ಹೀಗಂತ ಇರಾನ್ನ ಹಿರಿಯ ರಾಜತಾಂತ್ರಿಕರೊಬ್ಬರು, ಡಿಪ್ಲೊಮ್ಯಾಟ್ಸ್ ಒಬ್ಬರು ಹೇಳಿದ್ದಾರೆ. ಒಂದು ವಾರದ ಹಿಂದೆ ಯುದ್ಧ ಪ್ರಾರಂಭವಾದಾಗಿನಿಂದ Israel ಮತ್ತು Iran ಪರಸ್ಪರ ನಗರಗಳು ಮತ್ತು ಮಿಲಿಟರಿ ಸೌಲಭ್ಯಗಳ ಮೇಲೆ ನೂರಾರು ಕ್ಷಿಪಣಿಗಳನ್ನು ಮತ್ತು ಡ್ರೋನ್ಗಳನ್ನು ಹಾರಿಸಿ ಧ್ವಂಸ ಮಾಡಿಕೊಂಡಿವೆ. ಇದೀಗ Israel ನ ಈ ಒಂದು ದಾಳಿಯ ಕ್ರಮವನ್ನು, ಈ ಒಂದು ಅಟ್ಟಹಾಸವನ್ನು ಜಾಗತಿಕವಾಗಿ ಇತರ ರಾಷ್ಟ್ರಗಳು ಖಂಡಿಸಬೇಕು ಅಂತ Iran ನಿರೀಕ್ಷಿಸ್ತಾ ಇದೆ. ಇದೇ ವೇಳೆ ಇರಾನ್ನ ಹಿತಾಸಕ್ತಿಗಳಿಗೆ ಹಾನಿ ಮಾಡುವ ಯಾವುದೇ ಕೆಲಸವನ್ನ Pakistan ಮಾಡೋದಿಲ್ಲ ಅಂತ ಹೇಳಿ ಇರಾನ್ನ ರಾಯಭಾರ ಕಚೇರಿಯ ಉಪಮುಖ್ಯಸ್ಥ ಮೊಹಮ್ಮದ್ ಜಾವಾದ್ ಹುಸೇನಿ ಕೂಡ ಹೇಳಿದ್ದಾರೆ. ಇನ್ನು ಇರಾನ್ನ ಹರ್ಮೂಜ್ ಜಲಸಂಧಿಯನ್ನು ಮುಚ್ಚುವ ಬಗ್ಗೆ ಯೋಚಿಸ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗೆ ಉತ್ತರಿಸಿದಂತಹ ಅವರು, ನಾವಿದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ನಮ್ಮ ಬಳಿ ಹಲವಾರು ಆಯ್ಕೆಗಳಿವೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು Iran ಹಾಗೂ Israel ನಡುವಿನ ಸಂಘರ್ಷದ ಹಿನ್ನೆಲೆ ಭಾರತ ತನ್ನ ವಿದ್ಯಾರ್ಥಿಗಳು ಸೇರಿದಂತೆ ಬೇರೆ ಬೇರೆ ನಿವಾಸಿಗಳನ್ನ ಭಾರತಕ್ಕೆ ವಾಪಸ್ ಕರೆಸಿಕೊಳ್ಳುವಂತಹ ಆಪರೇಷನ್ ಸಿಂಧೂ ಅನ್ನ ನಡೆಸಿದೆ. ನೂರಾರು ವಿದ್ಯಾರ್ಥಿಗಳು ಈಗಾಗಲೇ ಯುದ್ಧ ಪೀಡಿತ ದೇಶದಿಂದ ಸ್ಥಳಾಂತರಗೊಂಡಿದೆ. ಒಟ್ನಲ್ಲಿ ಇದೀಗ Iran ನಮಗೆ ಸಹಾಯವನ್ನ ಮಾಡಬೇಕು ಭಾರತ ಅಂತ ಹೇಳಿ ಆಲೋಚಿಸ್ತಾ ಇದೆ, ಅಂದರೆ ಎದುರು ನೋಡ್ತಾ ಇದೆ ಭಾರತ ಸಹಾಯವನ್ನ ಮಾಡುತ್ತಾ. ಯಾಕಂತ ಹೇಳಿದ್ರೆ ಭಾರತಕ್ಕೆ Israel ಜೊತೆಗೆ ಅತ್ಯಂತ ಉತ್ತಮವಾದ ಸಂಬಂಧ ಇದೆ. ಭಾರತ ಹಾಗೆ Israel ನ ಸಂಬಂಧ ತುಂಬಾ ಸ್ಟ್ರಾಂಗ್ ಆಗಿದೆ. ಇನ್ನು Israel Iran ಮೇಲೆ ದಾಳಿ ನಡೆಸಿದ ನಂತರ Narendra Modi ಫೋನನ್ನು ಕೂಡ ಮಾಡಿದ್ರು. ಆಗ Narendra Modi ತಮ್ಮ ಆತಂಕ ಏನಿದೆ ಅನ್ನುವಂಥದ್ದನ್ನು ಕೂಡ ವ್ಯಕ್ತಪಡಿಸಿದ್ರು. ಹೀಗಾಗಿ ಭಾರತ ಹಾಗೆ Israel ನ ಮಧ್ಯೆ ಒಳ್ಳೆಯ ಸಂಬಂಧ ಇದೆ. ಇಂತಹ ಸಂದರ್ಭದಲ್ಲಿ ಭಾರತ ಇರಾನ್ಗೆ ಸಹಾಯ ಮಾಡುವ ಒಂದು ಆಲೋಚನೆಯನ್ನು ಮಾಡುತ್ತಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಈಗಾಗಲೇ ನಮ್ಮ ಭಾರತದಲ್ಲಿ ಬೇರೆ ಬೇರೆ ಅಂದರೆ ವಿರೋಧ ಪಕ್ಷಗಳು Narendra Modi ಅವರು Iran ಜೊತೆಗೆ ನಿಲ್ಲಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಮ್ಮ ಸಿದ್ದರಾಮಯ್ಯನವರು ಸೇರಿ ಅನೇಕರು Iran ಜೊತೆಗೆ ನಿಲ್ಲಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಕೊನೆಗೆ Narendra Modi ಅವರ ನಿರ್ಧಾರ ಏನಾಗಿರುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.